ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಮೂವತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಬುಧವಾರ ದಿನ ನಿಫ್ಟಿ ಎಕ್ಸ್ಪೈರ್ ಇದೆ. ಅದ್ರ ಜೊತೆಗೆ bank Nifty, fin Nifty, mid cap Nifty ಮತ್ತು ಕೆಲವು ಆಯ್ದ ಇಂಟ್ರಾಡೇ ಸ್ಟಾಕ್ಸ್ಗಳ ಬಗ್ಗೆ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡೋಣ. Okay, first of all first ನಿಫ್ಟಿಯಿಂದ ಶುರು ಮಾಡಿದ್ರೆ market pure and pure side way ತರ ಆಕ್ಟ್ ಮಾಡಿತ್ತು. ಮುಂಜಾನೆ ಎದ್ದು ಕೂಡಲೇ ಮಾರ್ಕೆಟ್ ಒಂದು ಸೈಡ್ ಮೊಮೆಂಟಮ್ ಏನೋ ಬಂತು. After that market suddenly one fall and market completely side way. Okay, trendy movement ಸಿಗಲಿಲ್ಲ. ಈವನ್ ನಾವು ಕೂಡ ಎಕ್ಸ್ಪೆಕ್ಟೇಷನ್ ಏನ್ ಮಾಡ್ತಿದ್ವಿ, yes this breakout could be continue ಅಂತ ಎಕ್ಸ್ಪೆಕ್ಟೇಷನ್ ಮಾಡ್ತಾ ಕೂತ್ಕೊಂಡಿದ್ವಿ. ಬಟ್ ಕಾಲ್ ನಲ್ಲಿ ಹೆವಿ ಓಪನ್ ಇಂಟ್ರೆಸ್ಟ್ ರೇಟಿಂಗ್ ಆಗಿತ್ತು ಟ್ವೆಂಟಿ ಫೋರ್ ಫೋರ್ ಹಂಡ್ರೆಡ್ ಲೆವೆಲ್ನಲ್ಲಿ. ಮಾರ್ಕೆಟ್ ಯಾವ ಕಡೆನೂ ಮೊಮೆಂಟಮ್ ಆಗ್ಲಿಲ್ಲ. Very nice. So ಇದೆಲ್ಲ ಆಗ್ಲಿ ಸರ್, ನೆಕ್ಸ್ಟ್ BANK NIFTY ಕೂಡ ನೋಡ್ಕೊಳ್ತೀರಿ. ಇದು ಕೂಡ completely okay after this break down completely negative ಆಗ್ತಾ ಇತ್ತು ಅಥವಾ ಸೈಡ್ ವೇಸ್ ನೆಗೆಟಿವ್ ಇತ್ತು. ಒಟ್ನಲ್ಲಿ ಇಲ್ಲೊಂದು ಪೊಸಿಷನ್ ಸಿಗ್ಬೋದಿತ್ತು, ಬಟ್ ಅಷ್ಟೊಂದು ನೀಟಾಗಿ ಇರ್ಲಿಲ್ಲ. ಓಕೆ, ನಾವು ನಿನ್ನೆ ಎಕ್ಸ್ಪೆಕ್ಟೇಷನ್ ಮಾಡ್ದಂಗೆ. ಓಕೆ, ಎನಿವೆ ನಾಳೆ ಯಾವ ರೀತಿ ಟ್ರೇಡ್ ಮಾಡ್ತೀರಿ ಅನ್ನೋದಕ್ಕೆ ನೋಡೋಣ, because Nifty expiry ಇದೆ, ಡೀಟೇಲ್ ಆಗಿ ಥಿಂಕ್ ಮಾಡೋಣ ಏನು ಅಂತ. Okay, so first of all first drawing ಎಲ್ಲ ತೆಗೆದಾಕ್ತೀನಿ. ಡೇ ಆಂಗಲ್ ಅಲ್ಲಿ ನೋಡಿದ್ರೆ ಮಾರ್ಕೆಟ್ ಏನ್ ಕಾಣುತ್ತೆ? Important barriers twenty four three fifty. Market ಅವತ್ತು ಇದನ್ನ ಇವತ್ತು ಬ್ರೀಚ್ ಮಾಡಿದ್ರೆ ನಾವು ಒಪ್ಕೋತೀವಿ, ಬಟ್ ಇದರ ಮೇಲೆ ಒಂದು ಹೈಯರ್ ಲೋ ಕ್ರಿಯೇಟ್ ಮಾಡ್ಕೊಂಡಿಲ್ಲ. ಮಾಡಿದ್ರೆ market twenty four five hundred ಅಲ್ಲ, ಟ್ವೆಂಟಿ ಫೋರ್ ಏಟ್ ಹಂಡ್ರೆಡ್ ಕೂಡ ಬರ್ತಾ ಇತ್ತು. ಮಾರ್ಕೆಟ್ ಇಲ್ಲಿ ಏನಾಗಿದೆಪ್ಪ ಅಂದ್ರೆ ನಿಂತ್ಕೊಳ್ಳಿಕ್ಕೆ ಒಂದು ಪ್ರಯತ್ನ ಮಾಡಿದಾರೆ ಅನಿಸ್ತಾ ಇದೆ. ಸೊ ಇದನ್ನ ನಾನು ಮೂವತ್ತು ನಿಮಿಷಕ್ಕೆ ಸ್ವಿಚ್ ಮಾಡೋದು ನೋಡಿದ್ರೆ ಏನ್ ಗೊತ್ತಾಗುತ್ತೆ, ಲುಕ್ ಅಟ್ here. So ಮೂವತ್ತು ನಿಮಿಷದ ಪ್ರಕಾರ market completely side way action ತೋರಿಸ್ಕೊಂಡಿದ್ದಾನೆ. Okay, ಈ ಜಾಗದಲ್ಲಿ ಜಾಸ್ತಿ ಮಾರ್ಕೆಟ್ ನಲ್ಲಿ ವ್ಯಾಲ್ಯೂಸ್ ಎಕ್ಸ್ಚೇಂಜ್ ಆಗ್ತಾ ಇದೆ, ಬಯರ್ ಸೆಲ್ಲರ್ಸ್ ಫೈಟ್ ನಡೀತಾ ಇದೆ ಅಂತ ಅನಿಸ್ತಾ ಇದೆ. ಒಂದು ಸಲ ಮಾರ್ಕೆಟ್ ಏನಾದ್ರೂ ಈ ರೇಖೆಯಿಂದ ಹೊರಗಡೆ ಬರ್ತಾ ಇದೆ ಅಂದ್ರೆ yes twenty four five hundred ಅಲ್ಲ, ಟ್ವೆಂಟಿ ಫೋರ್ ಏಟ್ ಹಂಡ್ರೆಡ್ ಕೂಡ ನಮಗೋಸ್ಕರ ಕಾಯ್ತಾ ಇದೆ ಅಂತ ತಿಳ್ಕೊತೀರಿ. ಸೊ ಅದಕ್ಕೋಸ್ಕರ ಡ್ರಾಯಿಂಗ್ಸ್ ನ ಮತ್ತೆ ಹಾಕೋಣ. Yes, these are the levels which are we are expecting here. So ನಾಳೆ ಕೂಡ ಎಕ್ಸ್ಪೆಕ್ಟೇಷನ್ ಮಾಡ್ತೀವಿ ಟ್ವೆಂಟಿ ಫೋರ್ ತ್ರೀ ಫಿಫ್ಟಿ ಮೇಲೆಗಡೆ ಮಾರ್ಕೆಟ್ ಫ್ಲಾಟ್ ಆಗಲಿ ಅಥವಾ ಗ್ಯಾಪ್ ಅಪ್ ಆಂಗಲ್ ಇಂದ ಕೂಡ ಓಪನ್ ಆಗ್ಬಿಟ್ಟು ಹೈ ಲೋ ಮಾಡ್ಕೊಂಡ್ರೆ ಮಾತ್ರ ಒಂದು ಟ್ರೆಂಡಿ ಮೊಮೆಂಟಮ್ ಸಿಗುತ್ತೆ. Twenty four five hundred, six hundred, seven hundred, eight hundred are open. Though market ನಲ್ಲಿ ಎಕ್ಸ್ಪೈರಿ ಇರೋದ್ರಿಂದ round number psychology twenty four five ಹಂಡ್ರೆಡ್ಗೆ ಕೂಡ ಎಕ್ಸ್ಪೈರಿ ಆಗುವ ಹೈಯೆಸ್ಟ್ ಚಾನ್ಸ್ ಇರುತ್ತೆ. ಅದನ್ನ ಓಪನ್ ಇಂಟ್ರೆಸ್ಟ್ ಅನಾಲಿಸಿಸ್ ಜೊತೆ ಚೆಕ್ ಮಾಡೋಣ. Okay, anyway market by mistake gap down ಆದ್ರೂ ಕೂಡ ನಾ ವ್ಯಾಲ್ಯೂ ಏರಿಯಾಗಳನ್ನ ಮಾರ್ಕ್ ಮಾಡಿ ಇಟ್ಕೊಂಡಿದ್ದೀನಿ twenty four thousand two hundred forty ಹತ್ರ. ಎಸ್, ಎಕ್ಸಾಕ್ಟ್ಲಿ ಇಲ್ಲಿ ಓಪನ್ ಆಗಿದೆ ಅಂತ ನೂರ್ ನೂರ ಐವತ್ತು gap down point. So gap down open ಆದ್ಮೇಲೆ ಆಬ್ವಿಯಸ್ಲಿ ಸರ್ ಮಾರ್ಕೆಟ್ ಒಂದು ವ್ಯಾಲ್ಯೂ ಝೋನ್ ಇದೆ, ಇಲ್ಲಿಂದ ನಮ್ಮ ಮಾರ್ಕೆಟ್ ಬಿದ್ದಿತ್ತು. ಓಕೆ, ಬಹಳಷ್ಟು ಸಲ ಟೈಮ್ ಪಾಸ್ ಮಾಡಿದೆ, ಇಲ್ಲಿ ರಿಜೆಕ್ಷನ್ ಇದೆ. ಸೊ ಈಗ ಬಯರ್ಸ್ ತರ ನೀವು ಕೆಲಸ ಮಾಡುತ್ತೆ. ಇಲ್ಲಿಂದ ಮಾರ್ಕೆಟ್ ಮತ್ತೆ ಸ್ಲೋಲಿ ಅಪ್ಸೈಡ್ ಹೋಗ್ತಾ round number psychology twenty four three hundred expiry.
ಇದು ಒಂಥರ ಆಗ್ಬೋದು ಗ್ಯಾಪ್ ಡೌನ್ ಆಗಿರೋದ್ರಿಂದ. ಇಲ್ಲ ಮಾರ್ಕೆಟ್ ಯಾವ ಕಡೆನೂ ಇಲ್ಲ, okay, completely in the zone ಅಲ್ಲಿ ಇದೆ. ಅದನ್ನ ಹೆಂಗ್ ಥಿಂಕ್ ಮಾಡ್ತೀರಂದ್ರೆ, yes, this is a total zone. So up side zone ಅಪ್ಪ ಇರೋದು twenty four three seventy, bottom zone ಇರೋದು twenty four thousand three hundred. ಈ ಐವತ್ತರಿಂದ ಅರವತ್ತು ಪಾಯಿಂಟ್ ಒಳಗಡೆನೆ ಟ್ರೇಡ್ ಆಗ್ತಾ ಇದೆ. ಮೋಸ್ಟ್ ಪ್ರಾಬಬಲಿ ಮಾರ್ಕೆಟ್ ನಲ್ಲಿ ನೀವು ಸ್ಟ್ರಾಡಲ್ ಅಥವಾ ಸ್ಟ್ರಾಂಗಲ್ಗಳನ್ನ ಮಾಡ್ತಾ ಇದ್ರೆ ಈಸಿಲಿ ದುಡ್ಡು ಮಾಡ್ಕೊಳ್ತೀರಿ because of theta decay easily here. Okay, ಇವತ್ತು ನಾವು ಗ್ಯಾಪ್ ಅಪ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ, ಗ್ಯಾಪ್ ಡೌನ್ ಬಗ್ಗೆ ಕೂಡ ಡಿಸ್ಕಷನ್ ಮಾಡಿದ್ವಿ. ವೆರಾಸ್ ಮಾರ್ಕೆಟ್ ಇನ್ ಕೇಸ್ ಏನಾದ್ರೂ ಹ್ಯೂಜ್ ಕೈಂಡ್ ಆಫ್ ಎನಿಥಿಂಗ್ಸ್ ಮಾಡಿದ್ರೆ, ಸೊ ಅವಾಗ ಮೂರರಿಂದ ನಾಲ್ಕು ಪರ್ಸೆಂಟ್ ಅಪ್ ಅಂಡ್ ಡೌನ್ ಮಾಡಿದ್ರೆ ಯುದ್ಧದ ಭೀತಿ ಒಳಗಡೆ, ಸೊ ಡೌನೇ ಆಗತ್ತೆ ಯೂಶಲಿ ಮಾರ್ಕೆಟ್ ಹ್ಯೂಜ್ ಅಂದ್ರೆ. ಅವಾಗ ನಾವು ಅನ್ಕೊಳ್ಳೋಣ ಟ್ವೆಂಟಿ ತ್ರೀ ಏಟ್ ಹಂಡ್ರೆಡ್ಗೆ ಓಪನ್ ಆದ್ರೂ ಕೂಡ ಮಾರ್ಕೆಟ್ನಲ್ಲಿ ವಾಲಟಾಲಿಟಿ ಹೆವಿ ಇದ್ದಾಗ ಸ್ವಲ್ಪ ವೇಟ್ ಅಂಡ್ ವಾಚ್ ಮಾಡೋಣ, ಆಮೇಲೆ ಟ್ರೇಡ್ ಹಾಕ್ಲಿಕ್ಕೆ ನೋಡೋಣ. Okay, in case market twenty four two ಫೋರ್ಟಿನ ಏನಕ್ಕೆ ಮಾರ್ಕೆಟ್ ಆದ್ರೂ ಬ್ರೇಕ್ ಡೌನ್ ಮಾಡಿ ಕೆಳಗಡೆ ಹೋಗ್ತಾ ಇದ್ರೆ it's not easy way. ಯಾಕಪ್ಪ ಈಸಿ ವೇ ಅಲ್ಲ, ಇನ್ನೊಂದು ಟರ್ನಿಂಗ್ ಪಾಯಿಂಟ್ ಇದೆ, ಇಲ್ಲೊಂದು ಟರ್ನಿಂಗ್ ಪಾಯಿಂಟ್ ಇದೆ. ಇವೆರಡನ್ನೂ ಮಾರ್ಕ್ ಮಾಡ್ಕೊಂಡ್ರೆ ಸಿಕ್ಸ್ಟಿ ಒನ್ ಪರ್ಸೆಂಟ್ ಲೆವೆಲ್ ಬರೋದು ಇಲ್ಲೇ. ಸೊ ಒಂದು ಸ್ಕ್ಯಾಲ್ಪ್ ಆಂಗಲ್ ನೋಡಬಹುದು, but not a big trade expected here. But big trade expectation ಮಾಡಬಹುದು ಇದರ ಮೇಲಗಡೆ ಅನ್ನುವ ಸೂಚನೆಯನ್ನ ಮಾರ್ಕೆಟ್ ಹೇಳ್ಕೊಡ್ತಾ ಇದೆ. ಸೊ ವ್ಯಾಲ್ಯೂಸ್ ಅನ್ನ ನೋಡ್ಕೊಂಡಿದ್ದೀರಿ ಅಂಡ್ ಸ್ಟ್ರಾಂಗಲ್ ಅಥವಾ ಸ್ಟ್ರಾಡಲ್ ಬಗ್ಗೆ ಮಾಡೋದ್ ಬಗ್ಗೆ ಎಲ್ಲಿ ಅಂತ ಕೂಡ ತಿಳ್ಕೊಂಡಿದ್ದೀರಿ. ಆಪ್ಷನ್ ಚೇನ್ ನೋಡಿ, ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಆಗಿರುವ ಜಾಗ ಎಲ್ ಎಲ್ಲಿದೆ ಹೈಯೆಸ್ಟ್ ಟ್ವೆಂಟಿ ಫೋರ್ ತ್ರೀ ಹಂಡ್ರೆಡ್ ಅಲ್ಲಿ ಒಂದು ನೂರ ಇಪ್ಪತ್ತೆರಡು ಅಂದ್ರೆ ಕಾಮ್ ಸಾಮಾನ್ಯ ಅಲ್ಲ, ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಜನ ಪುಟ್ ರೇಟಿಂಗ್ ಮಾಡ್ತಿದ್ದಾರೆ. ವೆರಸ್ ಟ್ವೆಂಟಿ ಫೋರ್ ತ್ರೀ ಫಿಫ್ಟಿನಲ್ಲಾಗಲಿ, ಫೋರ್ ಹಂಡ್ರೆಡ್ ನಲ್ಲಾಗಲಿ, ಈವನ್ ಫೈವ್ ಹಂಡ್ರೆಡ್ ಅಲ್ಲಿ ಹೆವಿ ಟು ಹೆವಿ ಒಂದೂವರೆ ಕೋಟಿ, ಒಂದು ಒಂದು ಕೋಟಿ ಅರವತ್ತೈದು ಲಕ್ಷ, ಓಕೆ, ಒಂದು ಕೋಟಿ ಆಲ್ಮೋಸ್ಟ್. ಸೊ ಮಾರ್ಕೆಟ್ ನ ಮೇಲ್ಗಡೆ ಪ್ರೆಷರ್ ಜಾಸ್ತಿ ಇದೆ. ಸೊ ಮೇಲ್ಗಡೆ ಈಸಿಲಿ ಹೊಡ್ ಕೊಡೋದಿಲ್ಲ ಅಂತ ಹೇಳ್ತದೆ. ಈಸಿಲಿ ಎಲ್ಲ ಆಲ್ಮೋಸ್ಟ್ ಅನಿಸ್ತಾ ಇದೆ ನೈಂಟಿ ಫೈವ್ ಪರ್ಸೆಂಟ್ ಮಾರ್ಕೆಟ್ ನ ಮೇಲ್ಗಡೆ ಹೋಗ್ಲಿಕ್ಕೆ ಕೊಡೋದಿಲ್ಲ, ಅನ್ಲೆಸ್ ಎಕ್ಸ್ಪೆಕ್ಟೆಡ್ ಏನಾದ್ರು ನ್ಯೂ ನ್ಯೂಸ್ ಏನಾದ್ರು ಇದ್ದರೆ. So in case market highest highest level twenty four three fifty ಕೆಳಗಡೆ ಹೋಲ್ಡ್ ಮಾಡೋ ಸಾಧ್ಯತೆ ಹೆವಿ ಇದೆ. But twenty four three hundred ಅಥವಾ twenty four three hundred expiry ಆಗುವ ಸಾಧ್ಯತೆ ಇದೆ. ಈವನ್ ಬಾಟಮ್ ಅಲ್ಲಿ twenty four three hundred break down ಆದ್ರೂ max to max twenty four two hundred, because highest open interest ಅಲ್ಲಿಯೂ ಕೂಡ ಇದೆ. So almost ninety three lakh ಅಂದ್ರೆ ಸಾಮಾನ್ಯ ಅಂತೂ ಅಲ್ವೇ ಅಲ್ಲ. ಸೊ ಟೋಟಲ್ ರೇಂಜ್ ಅಂತ ತಿಳ್ಕೊಳಿಕ್ ಹೋದ್ರೆ ಟ್ವೆಂಟಿ ಫೋರ್ ಟೂ ಹಂಡ್ರೆಡ್ ಇಂದ ಟ್ವೆಂಟಿ ಫೋರ್ ಫೈವ್ ಹಂಡ್ರೆಡ್ ಒಳಗಡೆ ಎಕ್ಸ್ಪೈರಿ ಆಗುವ ಸಾಧ್ಯತೆ ಇದ್ರೆ ನೀವು ಹೊರಗಡೆ ಇದ್ದದ್ದು ಯಾವ್ದು ಸ್ಟ್ರಾಂಗಲ್ ಮಾಡ್ಬೋದು ಅಥವಾ ಮಿಡಲ್ ಅಲ್ಲಿರುವ ಸ್ಟ್ರಾಡಲ್ಗಳನ್ನ ಮೇಂಟೈನ್ ಮಾಡಿ ಇದನ್ನ ಐರನ್ ಫ್ಲೈ ಆಗಿ ಕನ್ವರ್ಟ್ ಕೂಡ ಮಾಡ್ಕೋಬಹುದು. So let us go for a Bank Nifty. Bank ನಿಫ್ಟಿನಲ್ಲಿ ನೀವೇನ್ ಥಿಂಕಿಂಗ್ ಮಾಡ್ತೀರಿ? ಸೊ BANK NIFTY ಓಪನಿಂಗ್ ಅನ್ನೋ ಏನಾಗಿತ್ತು sir, fifty five thousand six hundred ಮೇಲೆಗಡೆ ಹೋಗಿ ಫಿಫ್ಟಿ ಸಿಕ್ಸ್ ತೌಸಂಡ್ ಆಲ್ಮೋಸ್ಟ್ ಹೋಗಿದ್ದ, but it cannot be passed out. Easy ಆಗಲಿಲ್ಲ. ಯಾವುದೇ ರೀತಿ ವ್ಯಾಲ್ಯೂಗಳನ್ನ ಲೈಕ್ ಡ್ರಾಯಿಂಗ್ಸ್ ನ ಚೇಂಜ್ ಮಾಡೋದು ಬೇಡ, ಅದೇ ರೀತಿ ಇಡೋಣ. Fifty five six hundred a valuable area. ಮತ್ತೆ ಗ್ಯಾಪ್ ಅಪ್ ಆಗಿ ಹೋಲ್ಡ್ ಮಾಡಿದ್ರೆ yes, again fifty six thousand thinking. ಇಲ್ಲ ಇದೇ ಬೌಂಡ್ರಿ ಒಳಗಡೆ ಆದ್ರೆ fifty five six hundred is a selling zone, ಅಥವಾ ಮಾರ್ಕೆಟ್ ಇಲ್ಲಿ ಫಿಫ್ಟಿ ಫೈವ್ ಟೂ ಹಂಡ್ರೆಡ್ ಹತ್ರ ಸಿಗ್ತಾ ಇದ್ರೆ ಬೈಯಿಂಗ್ ಝೋನ್ ತರ ಕೆಲಸ ಮಾಡುತ್ತೆ. But in case fifty five two hundred ನ ಏನಾದ್ರೂ ಮಾರ್ಕೆಟ್ ಫೇಲ್ ಆದ್ರೆ ಈ ರೀತಿ ರ್ಯಾಲಿ ನೀವು ಕಾಣಬಹುದು. ಅದು ಕೂಡ ಫಿಫ್ಟಿ ಫೋರ್ ಫೈವ್ ಹಂಡ್ರೆಡ್ ಅಥವಾ ಫಿಫ್ಟಿ ಫೋರ್ ತ್ರೀ ಹಂಡ್ರೆಡ್ ವರೆಗೂ ಮೊಮೆಂಟಮ್ ಎಕ್ಸ್ಪೆಕ್ಟೇಷನ್ ಇದೆ.
ಓಕೆ, ಸೊ ಈ ರೀತಿ BANK NIFTY ಒಳಗೆ ಥಿಂಕ್ ಮಾಡ್ತೀರಿ, ಈಸಿ ಇದೆ ಥಿಂಕಿಂಗ್ ಇದ್ರೊಳಗಡೆ. So what about Fin Nifty? Fin Nifty ನೋಡ್ಕೊಳ್ತೀರಿ, twenty six thousand one ninety three ಹತ್ರ ಹತ್ರ ನಿಂತ್ಕೊಂಡಿದೆ. ನಾವು ನಿನ್ನೆ ಎಕ್ಸ್ಪೆಕ್ಟೇಷನ್ ಮಾಡಿದ್ವಿ ಟ್ವೆಂಟಿ ಸಿಕ್ಸ್ ಫೋರ್ ಹಂಡ್ರೆಡ್ ಬಗ್ಗೆ ರೀಚ್ ಆಗೋದ್ ಬಗ್ಗೆ, ಅಂಡ್ ಇದ್ರ ಮೇಲ್ಗಡೆ ಹೋದ್ರೆ ಮೊಮೆಂಟಮ್ ಆಗೋದ್ ಬಗ್ಗೆ ಕೂಡ ಡಿಸ್ಕಷನ್ ಮಾಡಿದ್ವಿ. ಬಟ್ ಆ ಮೊಮೆಂಟಮ್ ಆಗ್ಲಿಲ್ಲ, ರೇಂಜ್ ಒಳಗಡೆ ಉಳ್ಕೊಂಡಿದೆ. ಅಂಡ್ ಇಲ್ಲಿಂದ ಮಾರ್ಕೆಟ್ ಸೆಲ್ಲಿಂಗ್ ಆಗ್ತಾ ಇದೆ, ಇಲ್ಲಿಂದ ಬೈಯಿಂಗ್ ಆಗುವ ಸೂಚನೆ ಕಾಣಿಸ್ತದೆ. ಬಟ್ ಒಂದು ಮಾರ್ಕೆಟ್ ಕ್ಲೋಸ್ ಆಗಿರೋ ಆಂಗಲ್ ಅಲ್ಲಿ ನೋಡಿದ್ರೆ ಟ್ವೆಂಟಿ ಸಿಕ್ಸ್ ಒನ್ ಫಿಫ್ಟಿ ನಾಳೆ ಬ್ರೇಕ್ ಡೌನ್ ಆಗುವ ಸಾಧ್ಯತೆ ಇದೆ. ಅಥವಾ ಫ್ಲಾಟ್ ಆಗಿ ಓಪನ್ ಆಗಿ, ಗ್ಯಾಪ್ ಡೌನ್ ಆಗಿ ಓಪನ್ ಆಗಿ ಮಾರ್ಕೆಟ್ ಏನಾದ್ರು ಬ್ರೇಕ್ ಡೌನ್ ಆದ್ರೆ ನಮ್ಗೆ ಕಾಣ್ತಾ ಇರೋ level twenty six thousand easy here, around ನೂರ ಐವತ್ತು ಪಾಯಿಂಟ್ಸ್ ಅದು ಕೆಳಗಡೆ ಬರುವ ಸಾಧ್ಯತೆ ಇದೆ. ಓಕೆ, ಇದಾಯ್ತು sir, very nice. Huge gap up ಕೂಡ ಆದ್ರೂ ಟ್ವೆಂಟಿ ಸಿಕ್ಸ್ ಫೋರ್ ಹಂಡ್ರೆಡ್ ಆಗಲಿ ಇದನ್ನ ಮಾರ್ಕೆಟ್ ಈಸಿಲಿ ದಾಟೋ ಸಾಧ್ಯತೆ ಇಲ್ಲ. Because sellers ಒಂದ್ ಸಲ, ಎರಡು ಸಲ, ಮತ್ತೊಂದ್ ಸಲ ಅಟೆಂಡ್ ಮಾಡ್ತಾರೆ. Market could be a complete side way in case market ಇದೇ ರೇಂಜ್ ಒಳಗಡೆ ಇದ್ರೆ. ಸೊ ಇದನ್ನ ನಾವು ಸ್ಟ್ರಾಂಗಲ್ ಮಾಡ್ಕೊಂಡ್ಬಿಟ್ಟು ಒಂದ್ ತಿಂಗಳದ ಅಡ್ಜಸ್ಟ್ಮೆಂಟ್ ಮಾಡ್ತಾ ಕುತ್ಕೊಂಡ್ರೆ ಒಂದ್ ಮಂತ್ಲಿ ಇನ್ಕಮ್ ಕೂಡ ಕ್ರಿಯೇಟ್ ಮಾಡ್ಕೋಬಹುದು. ಸೊ ನೀವು ಸ್ಟ್ರಾಂಗಲ್ ಅಡ್ಜಸ್ಟ್ಮೆಂಟ್ ಮಾಡೋದು ಹೆಂಗೆ ಅಂತ ನಿಮ್ಗೆ ಗೊತ್ತಿಲ್ಲ ಅಂದ್ರೆ ವಿಡಿಯೋ ನೋಡ್ಕೊಳ್ತೀರಿ, ಆಲ್ರೆಡಿ ನಾನು ಅದ್ರ ಬಗ್ಗೆ ಪೋಸ್ಟ್ ಕೂಡ ಮಾಡಿದೀನಿ. So valuable area note down ಮಾಡ್ಕೊಳ್ತೀರಿ, twenty six four hundred above free way, easy way. So ಇದ್ರ ಕೆಳಗಡೆ ಟ್ವೆಂಟಿ ಸಿಕ್ಸ್ ಒನ್ ಫಿಫ್ಟಿ ಕೆಳಗಡೆ ಆದ್ರೆ ಈಸಿ ಇದೆ. ಮಿಡಲ್ ಅಲ್ಲಿ ಆದ್ರೆ ಓನ್ಲಿ ಬೌಂಡ್ರಿ ಟ್ರೇಡಿಂಗ್ ಮಾಡ್ಬೋದು ಅಥವಾ ಸ್ವಲ್ಪ ಕಷ್ಟದಾಯಕ ಟ್ರೇಡ್ ಇರುತ್ತೆ. So let us go to mid cap Nifty. Mid cap ನಿಫ್ಟಿಯಲ್ಲಿ ನೋಡ್ಕೋತೀರಿ ಏನೇನ್ ಪ್ಲಾನ್ ಆಗ್ತಾ ಇದೆ. ಸೊ ಮಿಡ್ ಕ್ಯಾಪ್ ನಿಫ್ಟಿ ಒಳಗೆ ಕೂಡ ನಾವು ಡಿಸ್ಕಷನ್ ಮಾಡಿದ್ವಿ, ವ್ಯಾಲ್ಯೂ ಝೋನ್ ಮೇಲ್ಗಡೆ like twelve thousand one seventy five ಮೇಲ್ಗಡೆ ಹೋಗಿ ಹೈಯರ್ ಲೋ ಆದ್ರೆ ಟ್ವೆಲ್ ತೌಸಂಡ್ ತ್ರೀ ನೈಂಟಿ ಅಂದ್ರೆ ಎಕ್ಸ್ಪೆಕ್ಟೇಷನ್ ಮಾಡಿದ್ವಿ. ಮಾರ್ಕೆಟ್ ಕಂಪ್ಲೀಟ್ಲಿ ಸೈಡ್ ವೇ ಆಗಿದೆ ಇವತ್ತು. ಸೊ ಒನ್ಸ್ ಅಗೇನ್ ನಾನು ಇಲ್ಲೊಂದು ಟ್ರಯಾಂಗಲ್ ಪ್ಯಾಟರ್ನ್ ಹಾಕೊಂಡಿದ್ದೀನಿ. ನಾಳೆ ಇನ್ ಕೇಸ್ ಏನೋ ಮಾರ್ಕೆಟ್ ಬ್ರೇಕ್ಔಟ್ ಆಗ್ಬಿಟ್ಟು ಹೈಯರ್ ಲೋ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟು ಹೋಗ್ತಾ ಇದ್ರೆ ಫಸ್ಟ್ ಆಗಿ ಟ್ವೆಲ್ ತೌಸಂಡ್ ತ್ರೀ ಹಂಡ್ರೆಡ್ ಮಾಡೋಣ, ಆಮೇಲೆ ಟ್ವೆಲ್ ತೌಸಂಡ್ ಫೋರ್ ಹಂಡ್ರೆಡ್ ಕೂಡ ಥಿಂಕ್ ಮಾಡೋಣ. ಓಕೆ, ಇವನ್ ಗ್ಯಾಪ್ ಅಪ್ ಕೂಡ ಕೊಟ್ಟರು ಕೂಡ ಸೊ ಈ ಜಾಗ ನೋಡ್ಕೊಳ್ಳಿ, ಮೇಜರ್ ರಿಜೆಕ್ಷನ್ ಇದೆ twenty twelve thousand three twenty. ಇಲ್ಲೇ ಗ್ಯಾಪ್ ಅಪ್ ಕೊಟ್ಟು ಕೂಡ ಮಾರ್ಕೆಟ್ ನಲ್ಲಿ ಈಸಿ ಇಲ್ಲ ಸರ್, because ಇಲ್ಲಿಂದ ಒಂದ್ಸಲ ಎರಡು ಸಲ ರಿಜೆಕ್ಷನ್ ಆಗಿದ್ದಿದೆ. ಸೊ ಮತ್ತೊಂದ್ಸಲ ರಿಜೆಕ್ಷನ್ ಆಗುತ್ತೆ, ಸ್ಲೋಲಿ ಬರುತ್ತೆ. ಇಲ್ಲ ಪಾಸ್ ಆದ್ರೂ ಕೂಡ ಸ್ಲೋಲಿ ಹೋಗ್ಬೋದು, maximum twelve thousand four hundred. Okay, even market gap down ಅಥವಾ ಕೆಳಗಡೆ ಕೂಡ ಹೋಗ್ಬೋದು. ಸೊ ನಿಮ್ಗೆ ಗೊತ್ತಿದೆ ಟ್ವೆಲ್ ಒನ್ ಸೆವೆಂಟಿ ಫೈವ್ ಯಾವ ರೀತಿ ವ್ಯಾಲ್ಯೂ ರೀತಿ ಕೆಲಸ ಮಾಡ್ತಾ ಇದೆ ಕೆಲವು ಒಂದು ದಿನದಿಂದ. ಸೊ ಮಾರ್ಕೆಟ್ ಬ್ರೇಕ್ ಡೌನ್ ಆಯ್ತು ಅಂದ್ರೆ ಟ್ವೆಲ್ ಒನ್ ಸೆವೆಂಟಿ ಫೈವ್ ಕೆಳಗಡೆ it will be going to twelve thousand level. ಅದನ್ನ ಮೊನ್ನೆ ಕೂಡ ಪ್ರೂವ್ ಮಾಡಿದೆ, ನಾಳೆ ಕೂಡ ಅದನ್ನ ಪ್ರೂವ್ ಮಾಡಬಹುದು. ಇವನ್ ಗ್ಯಾಪ್ ಡೌನ್ ಆಂಗಲ್ ಇಂದ ಕೂಡ ಥಿಂಕ್ ಮಾಡಿದ್ರು ಮಾರ್ಕೆಟ್ ಗ್ಯಾಪ್ ಡೌನ್ ಆಗಿ ಫಿಲ್ ಅಪ್ ಮಾಡಿಬಿಟ್ಟು ಕೆಳಗಡೆ ಹೋಗ್ಬೋದು. ಈ ರೀತಿ ಥಿಂಕ್ ಮಾಡಿ ಇಲ್ಲಿ ವ್ಯಾಲ್ಯೂಗಳನ್ನ ನೀವು ಕ್ರಿಯೇಟ್ ಮಾಡ್ಕೋಬಹುದು. So let us go to the watch list. Okay, ಯಾವ್ಯಾವ ಇಂಪಾರ್ಟೆಂಟ್ ನಮಗೆ ಟ್ರೇಡ್ ಮಾಡ್ಲಿಕ್ಕೆ ಸಿಗುವ ಸೂಚನೆಗಳಿವೆ. ಸೊ ಆಸ್ ಆಫ್ ನಾವು ರಿಲಯನ್ಸ್ ನೋಡ್ಕೊಳ್ತೀರಿ, ಒನ್ ಸೈಡ್ ಮೊಮೆಂಟಮ್ ಇವತ್ತು ಕೂಡ ಕಂಟಿನ್ಯೂ ಮಾಡಿದಾನೆ. ಅಂಡ್ ಇದನ್ನ ಆಕ್ಚುಲಿ ನಾವು ಇದನ್ನ ಡಿಸ್ಕಷನ್ ಮಾಡಿದ್ವಿ, ಬಹಳ ಸಲ ಮಾರ್ಕೆಟ್ ಇಲ್ಲಿ ಸೆಲ್ಲಿಂಗ್ ಝೋನ್ ಅಲ್ಲಿ ಹೋಲ್ಡ್ ಮಾಡ್ತಾ ಇದ್ರೆ ಒಂದ್ಸಲ ಏನಾದ್ರೂ ಮಾರ್ಕೆಟ್ ಆಫ್ಟರ್ ಓಕೆ ಐದರಿಂದ ಆರು ತಿಂಗಳಾದ್ಮೇಲೆ ರೆಕಾರ್ಡ್ ಆಗ್ತಾ ಇದ್ರೆ ಇದೇ ರೀತಿ ಮೊಮೆಂಟಮ್ ಇರುತ್ತೆ. ಇವತ್ತು ಕೂಡ ಚೆನ್ನಾಗಿರೋ ವಾಲ್ಯೂಮ್ ಇತ್ತು. ನಾಳೆ ಕೂಡ ಮಾರ್ಕೆಟ್ ಕಂಟಿನ್ಯೂ ಆಗಬಹುದಾ ಅನ್ನೋದಕ್ಕೆ ಕ್ವೆಶನ್ ಮಾರ್ಕ್. ಎಸ್, ಮಾರ್ಕೆಟ್ ಇಲ್ಲಿ ಒಂದು ರಿಜೆಕ್ಷನ್ ಝೋನ್ ಇದೆ, ನಿಂತ್ಕೊಂಡಿರುವ ಜಾಗ.
ಸೊ ಫೋರ್ಟೀನ್ ಟೆನ್ ನೋಡ್ಕೋಬಹುದು. ಹಿಂದೆ ಕೂಡ ಆ ಲೆವೆಲ್ ನ ಬ್ರೇಕ್ ಡೌನ್ ಮಾಡಿ ಒಳಗಡೆ ಬಂದಿತ್ತು. ಬ್ರೇಕ್ಔಟ್ ಮಾಡಿ ಮೇಲ್ಗಡೆ ಹೋದ್ರೆ yes, you can continue to fourteen forty ಹೋದರೆ, I repeat here, ಹೋದರೆ ಇದರ ಮೇಲ್ಗಡೆ ಹೋದ್ರೆ. So let us go B P C L. ನಾವು ಡಿಸ್ಕಷನ್ ನಿನ್ನೆ ಮಾಡಿದ್ವಿ. ಸ್ವಲ್ಪ ಎನರ್ಜಿ ಸ್ಟಾಕ್ಸ್ ಗಳು ಇವತ್ತು ಸ್ವಲ್ಪ ಪ್ರೆಷರ್ ಮಾಡಿದ್ವಿ ಮಾರ್ಕೆಟ್ ನ ಕೆಳಗಡೆ ಹೋಲ್ಡ್ ಮಾಡ್ಲಿಕ್ಕೆ. ದೋ ಮಾರ್ಕೆಟ್ ನಾಳೆ ಕೂಡ ಇದನ್ನ ನೀವು ಕಂಟಿನ್ಯೂಷನ್ ಆಂಗಲ್ ಅಲ್ಲಿ ನೋಡಿದ್ರೆ, ಸೊ ಸ್ವಿಂಗ್ ಆಂಗಲ್ ನೋಡಿದ್ರೆ ನೋಡಿದ್ರು ಕೂಡ three twenty to three thirty is not as far ಅಂತ ಹೇಳ್ಕೊಡ್ತಾ ಇದೆ. ವೆರಾಸ್ ಹಿಂದೂಸ್ತಾನ್ ಯೂನಿಲಿವರ್ ಲಿಮಿಟೆಡ್ ನೋಡ್ಕೊಳ್ತೀರಿ, ಮಾರ್ಕೆಟ್ ನಲ್ಲಿ ಒಂದು ಸೈಡ್ ವೇ ಆಕ್ಷನ್ ಇದೆ ಕಂಪ್ಲೀಟ್ಲಿ. ಇಲ್ಲಿ ನೀವು ಏನ್ ಮಾಡಬಹುದು ಅಂತ ತಿಳ್ಕೊಳ್ಳಿ. ಇಂಟ್ರಾಡೇ ಆಂಗಲ್ ಅಷ್ಟೇ ಅಲ್ಲ, ಇಲ್ಲಿ ಏನ್ ಮಾಡಬಹುದು ನೋಡ್ಕೊಳ್ಳಿ. ಒಂದು ಮಾರ್ಕೆಟ್ ನಲ್ಲಿ ಮೇಜರ್ ಸೆಲ್ಲಿಂಗ್ ಝೋನ್ ಇದೆ. ಓಕೆ, ಒಂದು ಮೇಜರ್ ಝೋನ್ ಇದೆ ಡೌನ್ ಸೈಡ್ ಅಲ್ಲಿ. ಈ ಝೋನ್ ಒಳಗಡೆ ಇದ್ರೆ easy money making machine sir. By making strangle ಮಾಡ್ಕೊಳ್ಳಿ. ಹೊರಗಡೆ ಎರಡ್ ಸಾವಿರದ ಐದ್ನೂರು ಹೊರಗಡೆ ಹೋಗ್ತೀರಿ, ಎರಡ್ ಸಾವಿರದ ಒಂದೂರು ಹೊರಗಡೆ ಹೋಗ್ತೀರಿ. ಎರಡೂ ಕಡೆ ನೀವು ಕಾಲು ಪುಟ್ಟು ಸೆಲ್ ಮಾಡ್ಕೊಂಡ್ಬಿಟ್ಟು ಒಂದ್ ಅಮೌಂಟ್ ಕ್ರಿಯೇಟ್ ಮಾಡ್ಕೋಬಹುದು. ಸೊ ಒಂದ್ ಮಂತ್ಲಿ ಇನ್ಕಮ್ ಕ್ರಿಯೇಟ್ ಆಗುತ್ತೆ. ಈಸಿಲಿ ಅಡ್ಜಸ್ಟ್ ಮಾಡ್ಕೋಬಹುದು ಆಸ್ ಅ ಸ್ಟ್ರಾಂಗಲ್ ಅಡ್ಜಸ್ಟ್ಮೆಂಟ್. ಇವತ್ತು ಫಿನ್ ನಿಫ್ಟಿ, ಓಕೆ, ಇನ್ಫೋಸಿಸ್ ಒಂದು ಮೊಮೆಂಟಮ್ ಕೊಟ್ಟಿದೆ. End of the day one hour chart ಅಲ್ಲಿ ನೋಡ್ಕೊಳ್ತೀರಿ. ಸೊ ಯಾವ ರೀತಿ ಕೊಟ್ಟಿದೆ ನೋಡ್ಕೊಳ್ಳಿ. ಓಕೆ, ಒಂದು ಮಾರ್ಕೆಟ್ ಅರ್ಲಿಯರ್ ಇಲ್ಲಿ ರಿಜೆಕ್ಷನ್ ಕಾಣ್ತಾ ಇತ್ತು, ಬ್ರೇಕ್ಔಟ್ ಕೊಟ್ಟಿದೆ. ಓಕೆ, ಬ್ರೇಕ್ಔಟ್ ಕೊಟ್ಟು ಈ ರೀತಿ ಟ್ರಯಾಂಗುಲರ್ ಪ್ಯಾಟರ್ನ್ ಕ್ರಿಯೇಟ್ ಮಾಡಿ ಬ್ರೇಕ್ಔಟ್ ಆಗಿದೆ. ಸೊ ಈ ಬ್ರೇಕ್ಔಟ್ ನ ನಾಳೆ ಕಂಟಿನ್ಯೂಷನ್ ಮಾಡುವ ಸಾಧ್ಯತೆ ಹೆವಿ ಇದೆ. ಹದಿನೈದು ನೂರ ಹದಿನೈದರ ಮೇಲೆಗಡೆ ಮಾರ್ಕೆಟ್ ಮೊಮೆಂಟಮ್ ಆಗ್ತಾ ಇದ್ರೆ ನಾಳೆನೆ ನೀವು ಹದಿನೈದು ನೂರ ಐವತ್ತು ಆಸ್ಪಾಸ್ನ ನೀವು ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ, ಇನ್ ಕೇಸ್ ಮಾರ್ಕೆಟ್ ಹದಿನೈದು ನೂರ ಹತ್ತರ ಮೇಲೆಗಡೆ ಮೇಂಟೈನ್ ಮಾಡ್ಕೊಂಡ್ರೆ. ಓಕೆ, ಸೊ ಇದನ್ನ ನೋಡ್ಕೊಂಡಿದ್ದೀರಿ. Yes, done. Next watch out the Adani Entertainment here. Adani Entertainment ನ ಡೇ ಆಂಗಲ್ ಸ್ವಿಚ್ ಮಾಡೋಣ ಅಂದ್ರೇನೆ ಚೆನ್ನಾಗಿ ಗೊತ್ತಾಗುತ್ತೆ. ಓಕೆ, ಇದಕ್ಕಿಂತ ಮುಂಚೆ ನಾವು ಡಿಸ್ಕಷನ್ ಏನ್ ಮಾಡ್ತಾ ಇದ್ವಿ, ಇದ್ರ ಮೇಲ್ಗಡೆ ಹೋಲ್ಡ್ ಮಾಡಿದ್ರೆ ಮೇಲ್ಗಡೆ ಹೋಗೋದ್ ಬಗ್ಗೆ ಹೈಯರ್ ಲೋನೇ ಮಾಡ್ಲಿಲ್ಲ ಸರ್, ಮಾಡ್ಲೇ ಇಲ್ಲ. ಸೊ ಇದನ್ನೇ ನಾವು ಶೋಕಾಸ್ ಮಾಡೋದಿದೆ, ಇನ್ ಕೇಸ್ ಫೇಲ್ಯೂರ್ ಆದ್ರೆ ಯಾವ ರೀತಿ ಇರ್ತದೆ ಅಂತೇಳಿ. So watch out Divi's Lab again in the zone market ಒಳಗಡೆ. ಸೊ ಈ ಇದನ್ನ ಕೂಲಂಕುಷವಾಗಿ ಒಂದು ಪಾಯಿಂಟ್ ನ ಅಬ್ಸರ್ವ್ ಮಾಡ್ಕೊಳ್ಳಿ. ಸೊ ಅಕ್ಟೋಬರ್ ಇಂದ market, okay, I am taking out October ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಮಾರ್ಕೆಟ್ ಈ ಝೋನ್ ಅನ್ನ ದಾಟ್ಕೊಂಡಿಲ್ಲ. ಒಂದ್ ಸಲ, ಎರಡು ಸಲ, ಮೂರ್ ಸಲ, ನಾಲ್ಕು ಸಲ, ಇದು ಐದನೇ ಸಲ. ಒಂದ್ ಸಲ ಮಾರ್ಕೆಟ್ ಇದ್ರ ತಲೆ ಮೇಲೆ ಕುತ್ಕೊಂಡ್ರೆ ನೀವು ರಿಲಯನ್ಸ್ ಅಲ್ಲಿ ಮೊಮೆಂಟಮ್ ನೋಡಿದ್ರಲ್ಲ, ಆ ರೀತಿ ಏಳು ಸಾವಿರ ಅಥವಾ ಏಳುವರೆ ಸಾವಿರ ಮಾರ್ಕೆಟ್ ಹೋಗುತ್ತೆ. ನೋಡೋಣ ನಾಳೆ ಮಾರ್ಕೆಟ್ ಅದನ್ನ ಕ್ರಿಯೇಷನ್ ಮಾಡ್ತಾನೆ ಇಲ್ವೋ ಅಂತೇಳಿ. So in case one hour candle in case ಅದ್ರ ಮೇಲೆ ನಿಂತ್ಕೊಂಡ್ರೆ, yes sir, we are rallying for a new momentum in the Divi's Lab. Okay, Divi's Lab ಕೂಡ ನೋಡ್ಕೊಂಡಿದ್ರಿ, ಎಕ್ಸ್ಪರ್ಟೆನ್ಸಿ ಕ್ರಿಯೇಟ್ ಮಾಡ್ಕೊಂಡಿದ್ರಿ. Next watch out a Titan here. So Titan ಒಳಗಡೆ ನಮ್ಗೆ ಏನ್ ಕಾಣ್ತದೆ ನೋಡ್ಕೋಣ. Let see Titan ಎಲ್ಲಿದೆ? Titan, yeah, so Titan, yeah. So Titan ನೋಡ್ಕೊಳ್ತೀರಿ. ಎಲ್ಲಾ ಡ್ರಾಯಿಂಗ್ ನ ತೆಗೆದಾಕ್ತೀನಿ, ಯಾವ ರೀತಿ ಅನಾಲಿಸಿಸ್ ಮಾಡ್ತೀರಿ ತಿಳ್ಕೊಟ್ರೆ. ಫಸ್ಟ್ ಆಫ್ ಆಲ್ ಫಸ್ಟ್ ಎಲ್ಲಾ ಹಾರಿಜೆಂಟಲ್ ಲೈನ್ ಹಾಕೊಳ್ತೀರಿ. ಮೇಲೆ ಕಡೆ ರೆಸಿಸ್ಟೆನ್ಸ್ ಎಲ್ಲಿದೆ? ಮೂರು ಸಾವಿರ.
ಕೆಳಗಡೆ ಮೇಜರ್ ಸಪೋರ್ಟ್ ಅಲ್ಲಿ ಇಲ್ಲಿದೆ. ಓಕೆ, ವಾಚ್ ಔಟ್ here. ನಾನು ಕರೆಕ್ಟಾಗಿ ಡ್ರಾ ಮಾಡಿದ್ದೀನಿ ಮೂರ್ ಸಾವಿರದ ಮುನ್ನೂರು. ಹೌದು. ಈಗ ಮಾರ್ಕೆಟ್ ನಲ್ಲಿ ಟ್ರೇಡ್ ಮಾಡ್ಲಿಕ್ಕೆ ಏನ್ ಮಾಡ್ತೀರಿ? ಒನ್ ಅವರ್ ಸ್ವಿಚ್ ಮಾಡ್ತೀರಿ. ಓಕೆ, ಈಗ ಪ್ರೈಸ್ ಆಕ್ಷನ್ ನೋಡ್ಕೊಳ್ತೀರಿ. ಇಲ್ಲಿ ಮಾರ್ಕೆಟ್ ಕಂಪ್ಲೀಟ್ಲಿ ಏನಾಗಿದೆಪ್ಪ ಅಂದ್ರೆ ಸೈಡ್ ವೇಸ್ ಆಕ್ಷನ್ ತೋರ್ಸ್ಕೊಳ್ತಾರೆ. ಒಂದು ಮಾರ್ಕೆಟ್ ಏನಾದ್ರೂ ನಾಳೆ ಈ ಲೆವೆಲ್ನ ಮೂರ್ ಸಾವಿರದ ಮುನ್ನೂರ ತೊಂಬತ್ತು ಅನ್ಕೋತೀನಿ, ಬ್ರೇಕ್ಔಟ್ ಆಗಿ ಮೊಮೆಂಟಮ್ ಆಗ್ತಾ ಇದ್ರೆ ನಿಮ್ಗೆ ಸಿಗೋ ಲೆವೆಲ್ ಮೂರುವರೆ ಸಾವಿರ. ಕೆಳಗಡೆ ಬ್ರೇಕ್ ಡೌನ್ ಆದ್ರೆ ಮೋಸ್ಟ್ ಪ್ರಾಬಬ್ಲಿ ಬಹಳಷ್ಟು ದೊಡ್ಡ ಮೊಮೆಂಟಮ್ ಸಿಗೋದಿಲ್ಲ. ಇದು ಕೂಡ ಕ್ರಾಪ್ ಆಗಿರುತ್ತೆ. Don't entertain anything here. Let's see. So Pidilite industry obviously ನೀವು ನೋಡ್ಕೊಳ್ತೀರಿ ಮಾರ್ಕೆಟ್ ನಲ್ಲಿ ಏನಾಗಿದೆ ಅಂದ್ರೆ ಈ ಜಾಗದಿಂದ ಮಾರ್ಕೆಟ್ ಮತ್ತೆ ರಿಜೆಕ್ಷನ್ ಫೇಸ್ ಮಾಡ್ತಾ ಇದೆ. So in case market low ಎರಡ್ ಸಾವಿರದ ಒಂಬತ್ನೂರ ತೊಂಬತ್ತು ಈ ಲೆವೆಲ್ ನ ಮಾರ್ಕೆಟ್ ಬ್ರೇಕ್ ಡೌನ್ ಮಾಡಿದ್ರೆ it's highly expected market could be again going down side here. So ಇದನ್ನ ನೀವು ಎಂಜಾಯ್ ಮಾಡ್ಬೋದಪ್ಪ ಈ ಮೊಮೆಂಟಮ್ ಅಂತಂದ್ರೆ ಒಂದು ಈಸಿ ಕೆಲಸ ಏನ್ ಮಾಡ್ಬೋದು, ಸ್ಟ್ರಾಟಜಿ ಮಾಡ್ಬೋದು. ಏನಪ್ಪ, ಒಂದು ಕಾಲ್ ರೇಟ್ ಮಾಡ್ಬೋದು. Okay, out of the money like ಮೂರ್ ಸಾವಿರದ ನೂರ ಇಪ್ಪತ್ತು, ಮೂರ್ ಸಾವಿರದ ಎರಡ್ನೂರು ಕಾಲ್ ರೇಟ್ ಮಾಡ್ಬೋದು. ಚೆನ್ನಾಗಿರೋ ಪ್ರೀಮಿಯಂ ಸಿಗುತ್ತೆ because ಈಗ ಮಂತ್ ಎಂಡ್ ಮಂತ್ ಆರಂಭ ಆಗಿದೆ. ಸೊ ಅದ್ರ ಜೊತೆಗೆ ನೀವೇನ್ ಮಾಡ್ಬೋದು, bear call spread, bear put spread ಅಥವಾ ಅಡ್ವಾನ್ಸ್ ಆಗಿ ಮಾರ್ಕೆಟ್ ಎರಡ್ ಸಾವಿರದ ಒಂಬತ್ನೂರಕ್ಕೆ ಬರುತ್ತಪ್ಪ ಅಂದ್ರೆ ಅಡ್ವಾನ್ಸ್ ಐರನ್ ಫ್ಲೈ ಕೂಡ ಕ್ರಿಯೇಟ್ ಮಾಡಿ ಇಟ್ಕೋಬಹುದು. ಇದರಿಂದ ನೀವು ಈ ಮೊಮೆಂಟಮ್ ನ ಈಜಿ ಕ್ಯಾಚ್ ಮಾಡೋದಲ್ಲದೆ ಒಂದ್ ಜಾಸ್ತಿ ಸ್ಟ್ರಾಟಜಿ ಒಳಗಿದ್ದಾಗ heavy gap up gap down ಇದ್ದು ಕೂಡ ಯಾವುದೇ ಹೆದರಿಕೆ ಇರೋದಿಲ್ಲ. ಈ ರೀತಿ ನೀವು ಕೆಲವೊಂದು ಸ್ಟಾಕ್ಸ್ ಗಳನ್ನ ಅನಾಲಿಸಿಸ್ ಮಾಡ್ಕೊಳ್ತೀರಿ ಅಂಡ್ ಈಸಿ ಮೆನ್ಷನ್ ಮಾಡ್ಕೊಳ್ತೀರಿ. So anyway, look at here, day angle ಪ್ರಕಾರ ಇನ್ನೊಂದು ಸ್ಟಾಕ್ ಇದೆ, that is Marico. ಮ್ಯಾರಿಕೋನ ಯಾಕೆ ತೋರಿಸ್ತಿದೀನಿ ಅಂತಂದ್ರೆ ಲುಕ್ ಅಟ್ here, market ಈ ಝೋನ್ ಇಷ್ಟೊಂದು ಟೈಮ್ ಪಾಸ್ ಮಾಡಿದೆ. ನಿಜವಾಗ್ಲೂ ಸೆಲ್ಲರ್ ಇದ್ರೆ ಮಾರ್ಕೆಟ್ ನ ಇದನ್ನ ಕೆಳಗಡೆ ಹಾಕ್ಬೇಕಾಗಿತ್ತು. ಬಟ್ ಮಾರ್ಕೆಟ್ ಏನ್ ಮಾಡಿದೆ, ಈ ಝೋನ್ ಅನ್ನ ಕಂಪ್ಲೀಟ್ಲಿ ಹೋಲ್ಡ್ ಮಾಡ್ತಾ ಅಂದ್ರೆ ಹೈ ಲೈಕ್ಲಿ ಮಾರ್ಕೆಟ್ ಒಂದೇನಾದ್ರೂ ಡೇ ಆಂಗಲ್ ಬ್ರೇಕ್ಔಟ್ ಕೊಟ್ರೆ, okay, market is ready to give your rally about seven eighty to eight hundred level. Swing angle ಇಂದ ನೀವು ಇದನ್ನ ಕ್ಯಾಚ್ ಅಪ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀರಿ. ಸೊ ಈಸಿ ಇದೆ ಥಿಂಕಿಂಗ್, ಡನ್. ಸೊ ಈ ರೀತಿ ಕೆಲವೊಂದು ಸ್ಟಾಕ್ಸ್ ಗಳ ಬಗ್ಗೆ ನಾನು ಡೀಟೇಲ್ ಆಗಿ ಅನಾಲಿಸಿಸ್ ಮಾಡ್ಲಿಕ್ಕೆ ಟ್ರೈ ಮಾಡಿದೀನಿ. ನೀವು ಇದೇ ರೀತಿ ಡೇ ಆಂಗಲ್ ಇಂದ ಒನ್ ಅವರ್ ಆಂಗಲ್ಗೆ ಸ್ವಿಚ್ ಮಾಡ್ಕೊಬಿಟ್ಟು ಅಥವಾ ಹದಿನೈದು ನಿಮಿಷಕ್ಕೆ ಮೂವತ್ತು ನಿಮಿಷ ಸ್ವಿಚ್ ಮಾಡ್ಬಿಟ್ಟು ಎಂಟ್ರಿ ಎಕ್ಸಿಟ್ಸ್ ಗಳನ್ನ ಈಸಿಲಿ ಪ್ಲಾನ್ ಹಾಕೊಳ್ತೀರಿ ಅಂತ ತಿಳ್ಕೊಂಡಿದ್ದೀನಿ. ಕೆಲವು ಇನ್ ಇಂಟ್ರಾಡೇ ಸ್ಟಾಕ್ಸ್ ಗಳನ್ನ ಯಾರಿಗಾದ್ರೂ ನಿಮ್ಗೆ ಡಿಸ್ಕಷನ್ ಮಾಡ್ಬೇಕಂತ ಅನ್ಸಿದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ನೀವು ಹಾಕ್ಬೋದು. ನಾನು ಡೆಫಿನೆಟ್ಲಿ ಅದನ್ನ ಪ್ರೀ ಮಾರ್ಕೆಟ್ ನಲ್ಲಿ ಡಿಸ್ಕಷನ್ ಮಾಡಿ ಅದಕ್ಕೆ ಆನ್ಸರ್ ಕೊಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಲಾಸ್ಟ್ ಒಂದ್ ಎರಡೇ ದಿನ ಉಳಿದಿದೆ ಮೇ ಒಂದು ಸರ್ ಕ್ಲಾಸ್ ಶುರು ಮಾಡೋದ್ ಬಗ್ಗೆ. And this is a financial journey, ಚೆನ್ನಾಗಿ ಮಾಡತ್ತೀವಿ. ಯಾವುದನ್ನ ನಾನು ಟಾಪಿಕ್ ಅನ್ನ ಸಿಲೆಬಸ್ ಅನ್ನ ಇಟ್ಟಿಲ್ಲ ಅದನ್ನ ಡೆಫಿನೆಟ್ಲಿ ಫ್ರೀನಾಗೆ ಕಲಿಸ್ತೀನಿ. ಅದು ನಮ್ಮ ಪಾಲಿಸಿ ಆಗಿರುತ್ತೆ. ಇನ್ ಕೇಸ್ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ ಸಿಲೆಬಸ್ ಕಾಪಿ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಚೆನ್ನಾಗಿ ಓದ್ಕೊಳ್ಳಿ. ಓದ್ಕೊಂಡು ನಮ್ ಜೊತೆ ಮಾತಾಡಿ ಕ್ಲಾಸ್ನ Join ಆಗ್ತೀರಿ. ಓಕೆ, let's see. Video ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.